ನೋಡಿ, ಈ ಒಂದು ರೈತ ಮಹಿಳೆಯವರು ಅವರ ಕುಟುಂಬದವರು ಭೂತಾಯಿಗೆ ಪೂಜೆ ಮಾಡ್ಲಿಕ್ಕಾಗಿ ಆ ಬುಟ್ಟಿಯನ್ನ ಹೊತ್ಕೊಂಡು ಬರ್ತಾ ಇದ್ದಾರೆ. ಈಗಾಗಲೇ ನಾವೆಲ್ಲ ಗಮನಿಸಿದ ಹಾಗೆ ಇದು ಒಂದು ಬಹಳ ಅಪರೂಪದ ಒಂದು ಸಂದರ್ಭ ಅಂತ ನಾವು ಹೇಳ್ಬೋದು. ನಮ್ಮ ಮಲೆನಾಡಿನಲ್ಲಿ ಇದು ಬಹಳ ಭಿನ್ನವಾದಾಗಿ ಮತ್ತು ಇಡೀ ಕುಟುಂಬವೇ ಸೇರಿ ಆಚರಿಸುವಂತಹ ಒಂದು ಅಪರೂಪದ ಭೂತಾಯಿಯ ಒಂದು ಭೂಮಿ ಹುಣ್ಣಿಮೆ ಹಬ್ಬ. ಈಗಾಗಲೇ ಅವರು ಇಲ್ಲಿ ಬರ್ತಾ ಇದ್ದಾರೆ ನೋಡಿ, ಗಮನಿಸಿ.
ನಡೀರಿ, ನಿಮಗೆ ಪ್ಲೇಟ್ ಕೊಡ್ರಿ, ಬಳೆ ಹಿಟ್ಟು ಅಲ್ಲೇ ಹಾಕಿ.
ನಮಸ್ತೆ ವೀಕ್ಷಕರೇ, ಇವತ್ತು ಚಾರ್ವಾಕ ಟೈಮ್ಸ್ ಆಫ್ ಓಬವ್ವ ಮತ್ತು ಸಾಗರ ಸುದ್ದಿ ಈ ಭಾಗದ ಕೆಳದಿಪುರ ಗ್ರಾಮದ ಕೃಷಿಕರಾದಂಥ ಅಣ್ಣಪ್ಪ ಮತ್ತು ಜಯಶ್ರೀ ದಂಪತಿಗಳ ಜಮೀನಿಗೆ ಇವತ್ತು ಆಗಮಿಸಿದೆ. ಕಾರಣ ಏನಪ್ಪ ಅಂತಂದ್ರೆ, ಈ ಭಾಗದಲ್ಲಿ ಏನು ರೈತರು ತಮ್ಮ ಗದ್ದೆಗಳನ್ನ ಉತ್ತಿ ಬಿತ್ತಿ ಏನದು ಭೂಮಿ ಗರ್ಭವತಿ ಆಗುವ ಸಮಯದಲ್ಲಿ ಭೂಮಿ ಹುಣ್ಣಿಮೆ ಹಬ್ಬ ಅಂತ ಮಾಡ್ತಾರೆ ಇಲ್ಲಿ. ಇದಕ್ಕೊಂದು ತರವೇ ಆದಂತ ಭಿನ್ನವಾದಂತ ಒಂದು ಪರಂಪರೆ ಇದೆ ಈ ಭಾಗದಲ್ಲಿ. ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಭೂಮುಣ್ಣಿ ಬಟ್ಟೆ ಅಂತ ಬುಟ್ಟಿ ಅಂತೇಳಿ. ಇವರು ಏನ್ ಮಾಡ್ತಾರೆ ಅಂದ್ರೆ, ರಾತ್ರಿ ಈ ಸಂಬಂಧಪಟ್ಟ ಹಾಗೆ ಇಲ್ಲಿನ ಏನು ಕೃಷಿಗೆ ಬಳಸ್ತಾರೆ. ನೀವು ನೋಡ್ತಾ ಇದ್ದೀರಿ ಇಲ್ಲಿ ಇಲ್ಲಿ ಬಂಡಿ, ಎತ್ತಿನ ಗಾಡಿ, ಮತ್ತು ಹಾರೆ, ಪಕಾಸಿ, ನೇಗ್ಲು ಇವೆಲ್ಲವೂ ಕಾಣುತ್ತೆ. ತಿರ್ಸ ಮಾಡ ಒಂಚೂರು, ಹಿಂಗ್ ತಿರ್ಸು. ಮೇಲ್ ಮಾಡು, ಹಂಗೆ ಮೇಲ್ ಮಾಡು. ಹಾಗೆ ತಿರ್ಸ್ತಾ ಹೋಗು. ನೋಡಿ, ಇವೆಲ್ಲ ಚಿತ್ತಾರಗಳು ಇಲ್ಲಿ ನೋಡಿ, ಇದು ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಇದು ಇಲ್ಲಿ ಚಿತ್ರ ಇಲ್ಲಿ ನೋಡಿ, ಹೀಗೆ ನೋಡಿ, ಇಲ್ಲಿ ಇಲ್ಲಿ ಕಾಣ್ತಾ ಇದೆ, ನಿಮಗೆಲ್ಲ ಕಾಣ್ತಿದೆ. ಅಂದ್ರೆ ಈ ಭಾಗದ ಮಹಿಳೆಯರು ಬಹುಮುಖ್ಯವಾಗಿ ನೋಡಿ ದನಕರ ಇಲ್ಲಿ ಈ ಕಡೆ ತಿರ್ಸಮ್ಮ, ಈ ಕಡೆ ತಿರ್ಸು, ಈ ಕಡೆ ತಿರ್ಸು, ಈ ಕಡೆ ಹಿಂಗ್ ತಿರ್ಸು, ಹಿಂಗೆ ಈ ಕಡೆ ತಿರ್ಸು, ತಿರ್ಸು, ತಿರ್ಸು. ಇಲ್ಲಿ ಇನ್ನು ತಿರ್ಸು, ಇನ್ನು ತಿರ್ಸು. ಮೇಲ್ ಮಾಡು, ಮೇಲ್ ಮಾಡು. ಇಲ್ಲಿ ನೋಡಿ, ಇಲ್ಲಿ ದನಗಳು ಮೇಯ್ಸ್ಕೊಂತ ಇರೋದು ಇಲ್ಲೊಂದು ಇದು ಕಾಣ್ತಾ ಇದೆ ನಿಮ್ಗೆ ಅಲ್ವಾ? ಅಂದ್ರೆ ಒಟ್ಟಾರೆಯಾಗಿ ಈ ಭಾಗದ ರೈತರು ಭೂಮಿ ಜೊತೆಗೆ ಯಾವ ರೀತಿಯ ಸಾವಯವ ಸಂಬಂಧವನ್ನ ಇಟ್ಕೊಂಡಿದ್ದಾರೆ, ಭೂಮಿಯನ್ನು ಎಷ್ಟು ಗೌರವಿಸ್ತಾರೆ, ಪ್ರೀತಿಸ್ತಾರೆ, ಅವರು ಈ ಭೂಮಿಗೆ ಯಾವ ತರ ಗೌರವ ಮತ್ತು ಪ್ರೀತಿ ಕೊಡ್ತಾರೋ ಅದೇ ರೀತಿಯಲ್ಲಿ ಭೂಮಿ ತಾಯಿ ಅವರ ಬದುಕಿನ ಜೀವನವನ್ನು ಹಸನು ಮಾಡತ್ತೆ ಅನ್ನೋ ಒಂದು ಗಾಢವಾದಂತಹ ನಂಬಿಕೆ ಇದೆ. ಇದರ ಈ ಭೂಮಣ್ಣಿ ಬುಟ್ಟಿ ಮೇಲೆ ಹಸಿಚಿತ್ತಾರ ಬಿಡಿಸುವ ಹಿನ್ನೆಲೆಯಲ್ಲಿ ಈ ಭಾಗದ ಮಹಿಳೆಯರು ಹಸ ಸೋಬಾನೆ ಪದಗಳನ್ನ ಹಾಡುತ್ತಾ, ಹಾಡುಗಳನ್ನ ಹಾಡುತ್ತಾ ಹಾಡುತ್ತಾ ಆ ಚಿತ್ರವನ್ನು ಬಿಡಿಸ್ತಾರೆ. ಬಹಳ ಮಹಿಳಾ ಪ್ರಧಾನವಾದಂತ ಒಂದು ಆಚರಣೆ ಇದು. ನಮಸ್ಕಾರ ಅಣ್ಣಪ್ಪ ಕರಡಿಪುರ ಅವರೇ.
ಸರ್ ನಮಸ್ತೆ.
ಈಗ ನೀವು ಈ ಒಂದು ಚಟುವಟಿಕೆಯನ್ನ ಭೂಮಿ ಹುಣ್ಣಿಮೆ ಹಬ್ಬವನ್ನ ಆಚರಿಸ್ಕೊಂಡು ಬಂದಿದ್ದೀರಾ.
ಹೌದು.
ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ತುಂಬಾ ಸಂತೋಷ ಆಗ್ತದೆ. ಭೂಮಿ ಹುಣ್ಣಿಮೆ ಅಂದ್ರೆ ಎಲ್ಲರೂ ರೈತರೆಲ್ಲ ಜಮೀನಲ್ಲಿ ಒಂದ್ 2-3 ತಿಂಗಳ ಕೆಲಸ ಮಾಡಿ ಆ ಭೂಮಿಯ ಫಲ ಕೊಡುವ ಟೈಮಿನಲ್ಲಿ ಸಮಯದಾಗೆ ಮತ್ತೆ ಭೂತಾಯಿಗೆ ಒಂದು ಬಾವಿಕೆ ಶಾಸ್ತ್ರ ಅಂತ ಮಾಡ್ತೀವಿ.
ಬೈಕೆ ಶಾಸ್ತ್ರ.
ಬಾವಿಕೆ ಶಾಸ್ತ್ರ. ಈ ಹೆಣ್ಮಕ್ಳಿಗೆ ಗರ್ಭಿಣಿ ಆದಾಗ ಬಾವಿಕೆ ಶಾಸ್ತ್ರ ಮಾಡ್ತೀವಲ್ಲ, ಹಾಗೆ ಭೂಮಿಯೂ ಕೂಡ ಒಬ್ಬ ತಾಯಿ ಅಂತ ಹೇಳಿ, ಅವಳೊಬ್ಳು ಹೆಣ್ಮಗಳು ಅಂತ ಹೇಳಿ ನಾವು ಬಾವಿಕೆ ಅವಳಿಗೆ ಈಡೇರಿಸ್ತೀವಿ. ಅವಳು ನಮಗೆ ಫಲವನ್ನು ಕೊಡೋ ಸಮಯದಲ್ಲಿ. ಹಾಗಾಗಿ ಇದನ್ನ ಒಳ್ಳೆ ವಿಜೃಂಭಣೆಯಿಂದಲೇ ಮಾಡ್ತೀವಿ ಹಬ್ಬ. ರಾತ್ರಿ ಎಲ್ಲ ಅಡಿಗೆ ಮಾಡೋರು ಮನೆಯವರು ಹೆಣ್ಮಕ್ಳೆಲ್ಲ ಸೇರ್ಕೊಂಡು ರಾತ್ರಿ ಬೆಳಿಗ್ಗೆವರೆಗೂ ಭೂಮಿ ಅಡಿಗೆ 9 ತರದ ಮತ್ತೆ 5 ತರದ ಅಡಿಗೆಯನ್ನು ಮಾಡಿ ಅವುಗಳ ಭೂಮಿ ತಾಯಿಗೆ ಈ ಹೆಣ್ಮಕ್ಳಿಗೆ ಹೆಂಗೆ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಅವಳಿಗೆ ಬಾವಿಕೆ ಶಾಸ್ತ್ರ ಮಾಡ್ತೀವಿ.
ಬೈಕೆ ಶಾಸ್ತ್ರ ಮಾಡಿದ್ರೆ. ಹಾ ಹಾ
ಇದು ನಮಗೆ ಒಂದು ಮಲೆನಾಡಲ್ಲಿ ಬಂದಂತ ಒಂದು ಪದ್ಧತಿ ಇದು.
ಈ ಚರಗ ಅಂತ ಒಂದು ಹಚ್ಚಂಬ್ಲಿ ಅಂತ ಬೀಸ್ತೀರಲ್ಲ, ಅದು ಏನದು?
ಚಿಮಣಿ ಅಂದ್ರೆ ಎಲ್ಲಾ ಗಿಡದ ಸೊಪ್ಪುಗಳನ್ನು ತಂದು ಮತ್ತೆ ಅಮಟೆಕಾಯಿ ಇವುಗಳನ್ನ ನಾವು ತಂದು ಅದನ್ನ ಬೇಯಿಸಿ ಅನ್ನದೊಳ ಜೊತೆಗೆ ಬೇಯಿಸಿ ಭೂತಾಯಿಗೆ ಪ್ರತಿ ಜಮೀನಿಗೆ ಅದನ್ನ ಬೀರ್ತೀವಿ. ಆ ಬೀರಿದ ಮೇಲೆ ಆ ಭೂತಾಯಿ ಸಂತೋಷ ಆಗ್ತಾಳೆ ಅನ್ನೋ ಒಂದು ನಂಬಿಕೆ.
ನಂಬಿಕೆ ನಂಬಿಕೆ.
ನಂಬಿಕೆ.
ಸೊ ಆ ನಂಬಿಕೆ ಕೂಡ ಅದು ನಿಜ ಆಗಿದೆ ಕೂಡ ಅಲ್ವಾ?
ನಿಜ ಆಗಿದೆ, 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 ನಿಜ ಆಗಿದೆ.
ನಿಜ ನಿಜ, ಬಹುತೇಕ ನಿಜ ಆಗಿದೆ, ನಿಜ ಆಗಿದೆ.
ಹಾ ಹಾ.
ಜಯಶ್ರೀ ಅವರೇ, ಈಗ ರಾತ್ರಿ ಎಲ್ಲ ನೀವು ಅಡಿಗೆ ಮಾಡಿದಿರಿ ಅಂತ ಹೇಳಿ ಏನೇನ್ ಅಡಿಗೆ ಮಾಡಿದ್ದೀರಾ?
9 ಥರ ಅಡುಗೆ ಮಾಡಿದ್ವಿ.
9 ತರದ ಏನೇನ್ ಮಾಡಿದ್ರಿ?
ಕಡುಬು, ಕರ್ಜಿಕಾಯಿ, ಕೋಸಂಬರಿ, ಪಲ್ಯ,
ಕಜ್ಜಾಯ,
ಕಜ್ಜಾಯ, ಹೋಳಿಗೆ, 9 ಥರ ಮಾಡಿದ್ವಿ.
ಹೋಳಿಗೆ, 9 ತರ ಅಡಿಗೆ ಮಾಡಿದಿರಿ. ಸೊ ಈಗ ಇದು ಇಷ್ಟು ಅಡಿಗೆ ಮಾಡ್ಲಿಕ್ಕೆ ಎಷ್ಟು ಎಷ್ಟು ಸಮಯ ತಗೊಳ್ತೀರಿ ನಿಮಗೆ? ರಾತ್ರಿ ಅಡಿಗೆ ಮಾಡಿದ್ರೆ ಹೇಗೆ?
ರಾತ್ರಿ 11:30ರಿಂದ ಶುರು ಮಾಡಿದ್ರ ಬೆಳಗ್ಗೆ 6:30.
ಆರು ನಿದ್ರೆ ಇಲ್ಲ?
ನಿದ್ದೆ ಇಲ್ಲ.
ಅಂದ್ರೆ ಈ ಒಂದು ಕೆಲಸ ಮಾಡುವಾಗ ನಿಮಗೆ ನಿದ್ರೆ ತರ ಬರೋದು ಆಯಾಸ ಅಂತ ಅನ್ಸಲ್ವಾ?
ಇಲ್ಲ ಇಲ್ಲ, ಆಯಾಸ ಏನೋ ಅನ್ಸಲ್ಲ.
ಅನ್ಸಲ್ಲ,
ಒಂದಕ್ಕೊಂದ್ ಮಾಡ್ತಾ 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 ಬೆಳಗ್ಗಾಗಿದ್ದೇ ಗೊತ್ತಾಗಲ್ಲ.
ಗೊತ್ತಾಗೋದಿಲ್ಲ. ಈ ಒಂದು ಭೂಮಿ ಹುಣ್ಣಿಮೆ ಹಬ್ಬ ಮಾಡ್ತಾರಲ್ಲ, ಇದು ಮಹಿಳಾ ಪ್ರಧಾನವಾಗಿರ್ತಕ್ಕಂಥ ಹಬ್ಬ. ನಿಮಗೆ ಈ ಹಬ್ಬ ಹಿಂಗೆಲ್ಲ ಆಚರಿಸ್ತಾರಲ್ಲ, ನಿಮ್ಗೆ ಏನ್ ಅನ್ಸುತ್ತೆ?
ಸಂತೋಷ ಆಗತ್ತೆ. ಯಾಕಂದ್ರೆ ನಾವು ಹಳ್ಳಿ ಪದ್ಧತಿ ಯಾವತ್ತೂ ಬಿಡಕ್ ಆಗಲ್ಲ ಇದನ್ನ.
ಹಾ ಹಾ
ಹಿಂದೆ ಏನ್ ಮಾಡ್ಕೊ ಬರ್ತಿದಾರೆ ನಾವು ಮುಂದೆ ಅದೇ ತರನೇ ಮಾಡ್ಕೊ ಹೋಗ್ತಾ ಇದೀವಿ.
ಹಾ ಈಗ ಪೂಜೆ ಮಾಡ್ತಿರಲ್ಲ, ಪೂಜೆಯಲ್ಲಿ ಏನೇನ್ ಮಾಡಿದ್ರಿ? ಎಡೆ ಇಟ್ಟಿದ್ದೀರಾ, ಮತ್ತೆ ಏನ್ ಮಾಡಿದ್ರಿ?
ಪೂಜೆಗೆ ಎಡೆ ಇಟ್ಟಿದೀವಿ, ಹಣ್ಣು ಇಟ್ಟಿದೀವಿ, ಮತ್ತೆ ಅದಕ್ಕೆ ಮುತ್ತೈದೆ ಸಾಮಾನೆಲ್ಲ ಹಾಕಿ
ಮುತ್ತೈದೆ ಸಾಮಾನು ಯಾವ್ದು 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 ಬಳೆ?
ಬಳೆ, ಮಾಂಗಲ್ಯ ಸರ, ಕಿವಿ ಓಲೆ, ಮುತ್ತೈದೆ ಸಾಮಾನು ಏನ್ ಬೇಕು ಅದಷ್ಟು ಹಾಕಿದ್ವಿ.
ಎಲ್ಲವೂ ಹಾಕಿದಿರಿ. ಸೊ ಅಂದ್ರೆ ಹೇಗೆ ಒಂದು ಹೆಣ್ಣು ಮದುವೆಯಾಗಿ ಗರ್ಭವತಿ ಆಗ್ತಾಳೆ, ಆ ಗರ್ಭವತಿಯಾಗಿ ಬೈಕ ಶಾಸ್ತ್ರ ಏನ್ ಮಾಡ್ತಾರೆ, ಮುತ್ತೈದೆ ಶಾಸ್ತ್ರ ಏನು, ಸೀರೆ ಕೊಡೋದು, ಬಳೆ ಹಾಕೋದು, ಉಂಗ ಇದು ಹಾಕೋದು, ಕುತ್ತಿಗೆ ಹಾಕೋದು, ಇವೆಲ್ಲವೂ ಇರ್ತಾವಲ್ಲ. ಒಂದು ಒಂದು ಮಹಿಳಾ ಪ್ರಧಾನವಾದಂತ, ಅಂದ್ರೆ ಭೂಮಿ ಅನ್ನೋದು ಅಂದ್ರೆ ಅದು ಇಳೆ, ಇಳೆ ಅಂತ ಕರಿತೀವಿ ನಾವು. ಭೂಮಿ ಒಂದು ಒಂದು ನಮಗೆ ಎಲ್ಲವನ್ನು ಕೊಡುವಂತ ದೇವಿ ಅದು, ತಾಯಿ ಅದು, ಅವ್ವ. ಇಂಥ ಒಂದು ಅವ್ವನನ್ನ ನೆನೆಯುವ ಮತ್ತು ಆಕೆಯ ಬಯಕೆಯನ್ನ ನೆರವೇರಿಸುವ ನೆಪದಲ್ಲಿ ನಮ್ಗೆ ನಮ್ಮೊಳಗಿರ್ತಕ್ಕಂಥ ಬಯಕೆಯನ್ನು ಕೂಡ ಈಡೇರಿಸಿಕೊಳ್ಳುವಂತ ಒಂದು ಅಪರೂಪದ ಹಬ್ಬ ಇದು. ನಾನು ಚಾರ್ವಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಸಂದೀಪ್ ಕುಮಾರ್, ಸಾಗರ್ ಸುದ್ದಿ ಸಂಪಾದಕರು. ನಮಸ್ತೆ.
ಮಲೆನಾಡಿನಲ್ಲಿ ಭೂಮುಣ್ಣಿ ಹಬ್ಬ. ನಾವು ಈಗಾಗಲೇ ಕೆಳದಿ ಭಾಗಕ್ಕೆ ಬಂದಿದ್ದೇವೆ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲೊಂದು ವಾಹನ ಹೋಗ್ತಾ ಇದೆ. ರೈತ ಮಹಿಳೆ ಚಿತ್ತಾರವನ್ನು ಬಿಡಿಸಿದಂತಹ ಒಂದು ಭೂಮುಣ್ಣಿ ಬುಟ್ಟಿಯಲ್ಲಿ ಹಿಡ್ಕೊಂಡು ತನ್ನ ಹೊಲದತ್ತ, ಗದ್ದೆಯತ್ತ ಸಾಗುತ್ತಿದ್ದಾರೆ. ನೀವು ಇಲ್ಲಿ ಗಮನಿಸ್ತಾ ಇದ್ದೀರಿ. ಇಲ್ಲೊಬ್ಬರು ಯಜಮಾನರು ನೋಡಿ ಹೋಗ್ತಿದ್ದಾರೆ ಭೂಮುಣ್ಣಿ ಬಟ್ಟ ಹಿಡ್ಕೊಂಡು. ಯಜಮಾನ್ರ, ಯಾವ ಊರು? ಕೆಳದಿ. ಎಲ್ಲಿದೆ ಗದ್ದೆ?
ಇಲ್ಲಿ ಹಳ್ಳಿ ಬೈಲು.
ಹಳ್ಳಿ ಬೈಲು. ಎಷ್ಟು ಎಕರೆ ಇದೆ?
1.5 ಎಕರೆ.
1.5 ಎಕರೆ. ಏನು ಬೆಳಿತೀರಾ?
ಭತ್ತ.
ಭೂಮುಣ್ಣಿ ಹಬ್ಬ ಯಾವ ಥರ ಮಾಡ್ತೀರಾ ನೀವು? ಆಚರಣೆ ಮಾಡ್ತೀರಾ?
ಆಚರಣೆ ನಮ್ಮ ಸಂಪ್ರದಾಯ ಪ್ರಕಾರ ಮಾಡೋದು.
ಹಾಂ.
ನಮ್ಮ ಸಂಪ್ರದಾಯ ಪ್ರಕಾರ.
ಏನು ಸಂಪ್ರದಾಯ ಅದು?
ಸಸಿಗೆ ಹೂ ಮುಡ್ಸೋದು. ಮತ್ತೆ ಅದಕ್ಕೆಲ್ಲ ಬಂಗಾರ ಗಿಂಗಾರ ಇಟ್ಟು ಸುಮ್ಮನೆ
ಪೂಜೆ ಮಾಡೋದು. ಚರ್ಗ ಹಾಕ್ತೀರಾ?
ಹಾಂ.
ಚರ್ಗ ಹಾಕ್ತೀರಾ? ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದು ಬಂದಿರಿ ಇಲ್ಲಿಗೆ?
ಈಗ 5:30.
5:30ಗೆ.
ಈಗ ಪೂಜೆ ಮಾಡಿ 9:30.
9:30ಗೆ. ಊಟ ಎಲ್ಲಿ ಮಾಡೋದು?
ಈಗ ಸ್ವಲ್ಪ ಊಟ ಇಲ್ಲಿ ಮಾಡಿದ್ವು. ಈಗ ಮನೆ ಹುಚ್ಚಪ್ಪ ಅಂತ ಹೇಳಿ.
ಮನೆಗೆ ಮಾಡಿ. ಏನು ಹೆಸರು ನಿಮ್ಮದು? ಮನೆ ಮನೆತನದ ಹೆಸರೇನು?
ಬಾಮಲ್ಯ ಅಂತ.
ಹಾಂ.
ಹರ್ಬೆ ಸೊಪ್ಪು ಹಿತ್ಲಾಗಿದ್ದ ಹೀರೆಕಾಯಿ, ಹೋಯ್ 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 ಹೋಯ್.